ಹೌದು.
ಈ ಗ್ಯಾಪ್ ಬಿಟ್ಟಿರೋ ದೇಶ ಅಂದರೆ ಜನ ಹೇಳ್ತಾರೆ ಈ ಕಂಬನ ತಿರುಗಿಸ್ತಾ ಇದ್ರು ಅಂತ.
ಓಕೆ.
ಸಾಧ್ಯತೆಗಳು ಸಾಧ್ಯತೆ ಭಾಳ ಕಡಿಮೆ.
ಓಕೆ.
ಯಾಕೆಂದರೆ ಇದ್ರ ಮೇಲ್ಗಡೆ ನಾಲ್ಕು ಬೀಮ್ ಕೂತ್ಕೊಂಡಿದೆ, ವೆಯ್ಟ್ ಬೇರಿಂಗ್ ಪಿಲ್ಲರ್ ಇದು.
ಹ್ಮ್. ಹ್ಮ್.
ಅಂದರೆ ಈ ಊರಿನ ಜನಗಳ ಪ್ರಕಾರ ದೇವರು ಪ್ರತಿನಿತ್ಯ ಇದನ್ನು ಉಪಯೋಗಿಸಿ ನಗರ ಸಂಚಾರ ಮಾಡ್ತಾರೆ ಅಂತೇಳಿ ಜನಗಳ ಕಲ್ಪನೆ. ಫಂಗಸ್ ಫಾರ್ಮ್ ಆಗೋದು. But it is a pure deer skin. ಜಿಂಕೆ ಚರ್ಮ ಬರುತ್ತಲ್ಲ, ಜಿಂಕೆ ಚರ್ಮ ಆ್ಯಂಟಿಬಯೋಟಿಕ್, ಅದು ಆ್ಯಂಟಿಸೆಪ್ಟಿಕ್ ಕೂಡ. ಈ ಥರದ ಕಂಬಗಳೆಂದರೆ ಕಟ್ಟೆದ ಕಂಬಗಳು ಅಂತ ಕರಿತವೆ ಆಡು ಭಾಷೆಯಲ್ಲಿ. ಇಂಗ್ಲೀಷಲ್ಲಿ ಟರ್ನ್ಡ್ ಪಿಲ್ಲರ್ಸ್ ಅಂತ ಕರಿತವೆ. ಲೇತ್ ಬರುತ್ತಲ್ಲ, ಲೇತ್ ಟೈಪ್ನಲ್ಲಿ ಇದನ್ನು ಮಾಡಿರೋದು.
ಹ್ಮ್.
ಜಾನಪದೀಯ ಕಥೆಗಳು ಎಷ್ಟು ಚೆನ್ನಾಗಿರುತ್ತೆ.
ಹೌದು.
ಈ ಊರಿನ ಸ್ಥಳ ಪುರಾಣದ ಪ್ರಕಾರ ಭಸ್ಮಾಸುರನ ಕ್ಷೇತ್ರ ಇದು.
ಹ್ಮ್. ಓಕೆ.
ಆ ಭಸ್ಮಾಸುರ ಶಿವನನ್ನು ಕೇಳಿ ವರ ಪಡ್ಕೊಳ್ತಾನೆ, ನಾನು ಯಾರ್ದಾರು ತಲೆ ಮೇಲೆ ಕೈ ಇಟ್ಟರೆ ಅವರು ಭಸ್ಮ ಆಗಬೇಕು, ನಾವು ದೇವಸ್ಥಾನಕ್ಕೆ ದಾನ ಕೊಟ್ಟಿದ್ದೀನಿ, ಅದನ್ನು ದುರುಪಯೋಗ ಮಾಡೋದನ್ನು ಕತ್ತೆ ನಾಯಿಯಾಗಿ ಹುಟ್ಟುತ್ತಾರೆ ಅಂತ ಕೆಲವು ಕಡೆ ಶಾಸನಗಳು ಬರೆದಿರ್ತಾರೆ.
ಹ್ಮ್. ಹ್ಮ್.
ಅದನ್ನು ಶಾಪ ಶಾಸನ ಅಂತ, ಅಂದರೆ ಪುನಃ ದಾನಪತ್ರಗಳು ಅಂತ ಕರಿತವೆ.
ಹ್ಮ್.
ಇವನ್ನ ಶಿಲಾಶಾಸನ ಅಂತ ಕರೀತಾರೆ. ಇದರೊಳಗೆ ಮೂರ್ನಾಲ್ಕು ಥರ ಬರ್ತದೆ. ಕೆಲವು ಹೀರೋಕಲ್ಲು ಅಂತ ಕರಿತವೆ, ವೀರಗಲ್ಲುಗಳು ಅಂತ.
ಹೌದು.
ಅದು ರಾಜ್ಯಕ್ಕೋಸ್ಕರ ಮಡಿದವರ ಹೆಸರಿಗೆ ಹಾಕೋದು. ಇನ್ನು ಕೆಲವು ದಾನ ಕೊಟ್ಟಿರ್ಕ ಬರೆದನ್ನು ಬರೆದಿರ್ತಾರೆ. ಇನ್ನು ಕೆಲವನ್ನ ಶಾಪಶಾಸನ ಅಂತ ಕರೀತಾರೆ.
ಹ್ಮ್.
ನಾವು ದೇವಸ್ಥಾನಕ್ಕೆ ದಾನ ಕೊಟ್ಟಿದ್ದೀನಿ, ಅದನ್ನು ದುರುಪಯೋಗ ಮಾಡೋದನ್ನು ಕತ್ತೆ ನಾಯಿಯಾಗಿ ಹುಟ್ಟುತ್ತಾರೆ ಅಂತ ಕೆಲವು ಕಡೆ ಶಾಸನಗಳು ಬರೆದಿರ್ತಾರೆ. ಅದನ್ನು ಶಾಪಶಾಸನ ಅಂತ, ಅಂದರೆ ಕೊಟ್ಟ ದಾನ ಉಪಯೋಗ ಆಗಬೇಕು ಅನ್ನೋ ಉದ್ದೇಶಕ್ಕೆ ಬರೆದಿರೋ ಶಾಸನಗಳು ಕೆಲವು. ಇದು ದಾನ ಕೊಟ್ಟಿರೋ ಶಾಸನ. ಇಸ್ವಿ ಕೂಡ ಇದೆ ಇಲ್ಲೇ, ಸಾವಿರದ ಆರುನೂರ ಇಪ್ಪತ್ತೊಂಬತ್ತು. ಸ್ವಸ್ತಿ ಶ್ರೀ ಜಯಾಭ್ಯುದಯ ಶಾಲಿವಾಹನ ಶಕ ವರ್ಷಗಳು ಸಾವಿರದ ಆರುನೂರ ಇಪ್ಪತ್ತೊಂಬತ್ತನೆಯ ಸರ್ವಜಿತ ಸಂವತ್ಸರ ಆಶ್ವೀಜ ಬಹುಳ ಅಂತೇಳಿ ಬರೆದ. ಆಶ್ವೀಜ ಮಾಸದಲ್ಲಿ ದಾನ ಕೊಟ್ಟರು ಬರೆದಿರೋ ಶಾಸನ.
ಸಾವಿರದ ಆರುನೂರ ಇಪ್ಪತ್ತು ಅಂತ ಹೇಳಿದ್ರೆ ವಿಜಯನಗರ ಕಾಲದ್ದು.
ಹೌದು, ವಿಜಯನಗರದ ನಂತರ ಸಾವಿರದ ಐನೂರ ಮೂವತ್ತೈದಕ್ಕೆ ಮುಗ್ದೋಯ್ತು ಅವರು, ಸಾವಿರದ ಐನೂರ ಅರವತ್ತೈದಕ್ಕೆ.
ಹ್ಮ್. ಅವ್ರ ನಂತರದ್ದು.
ಆಮೇಲೆ ಪಾಳೆಗಾರಗಳು ಬಂದರು, ಪಾಳೆಪಟ್ಟಿಗಳು, ಮದಕರಿ ನಾಯಕ, ಶಿವಪ್ಪ ನಾಯಕ, ಕೆಳದಿ ಚೆನ್ನಮ್ಮ, ಕಿತ್ತೂರು ಚೆನ್ನಮ್ಮ ಅವರುಗಳ ಕಾಲ.
ಹಾಂ, ಓಕೆ. ಹ್ಮ್ ಹ್ಮ್. ಹ್ಮ್.
ರಾಣಿ ಅಬ್ಬಕ್ಕ ಇದ್ಲಲ್ಲ, ಆ ಟೈಮ್ ಹೆಚ್ಚು ಕಮ್ಮಿ.
ಹ್ಮ್. ಹಾಂ.
ಇದು ದೇವಸ್ಥಾನದ ಪುನಃ ಮುಂಭಾಗಕ್ಕೆ ಬರ್ತಾ ಇದ್ದಾವೆ. ಇದು ಹಿಂಭಾಗ ಗರ್ಭಗುಡಿ ಮುಗೀತು.
ಹ್ಮ್.
ನಮ್ಮಲ್ಲಿ ಸಂವತ್ಸರಗಳ ಚೈನ್ ಮಾಡಿದ್ದಾರೆ. ಅರವತ್ತು ಸಂವತ್ಸರಕ್ಕೂ ಒಂದು ಸ್ಪ್ಯಾನ್ ಅಂತೇಳಿ, ಪ್ರಭವ, ವಿಭವ, ಪ್ರಮಾದೀಶ ಈ ರೀತಿಯಾಗಿ. ನಮ್ಮ ಜೀವನದಲ್ಲೂ ಅಷ್ಟೇ, ಅರವತ್ತು ವರ್ಷ ದಾಟಿದ ಮೇಲೆ ಕೆಲವರು ಶಾಂತಿ ಮಾಡ್ಕೋತಾರೆ ಗೊತ್ತಾ, ಅರವತ್ತು ವರ್ಷ ಶಾಂತಿ ಅಂತೇಳಿ.
ಹ್ಮ್. ಹೌದು. ಷಷ್ಠಿ ಪೂಜೆ, ಶಾಂತಿ.
ಕೆಲವು ಕಡೆ ಮರುಮದುವೆ ಅಂತ ಕರೀತಾರೆ.
ಹೌದು.
ಆದರೆ ಪುನಃ ನಾವು ಮಕ್ಕಳಾಗ್ತೀವಿ ಅಂತ. ನನ್ನ ಮಗನ ಕೈಲಿ ಆಟ ಆಡೋಕ್ಕೆ ನನಗೆ ವ್ಯವಧಾನ ಇರಲ್ಲ, ಮೊಮ್ಮಗನ ಕೈಲಿ ಆಟ ಆಡೋದು.
ಹ್ಮ್. ಕರೆಕ್ಟ್.
ಅವನು ನಾಯಿ ಮಾಡೋದು ನಾಯಿ ಮಾಡೋದು ಅಂತ, ಆನೆ ಮಾಡೋದು ಆನೆ ಮಾಡೋದು, ಆದರೆ ಮಗ ಎಡೆ ಹೋಗ ಅಂತ.
ಹೌದು.
ಹಿಂಗೆ ಅರವತ್ತು ವರ್ಷ ಆದಮೇಲೆ it is a relax life, we be can become child ಅಂತೇಳಿ ಅದನ್ನು ರಿಪೀಟ್ ಮಾಡಿದೆ.
ಹ್ಮ್. ಹ್ಮ್.
ಅಲ್ಲಿವರೆಗೆ ನೋಡಿದ್ದೇನು ನಾಟ್ಯ, ವಾದ್ಯ, ಸಂಗೀತ ಪುನರಾವರ್ತನೆ ಆಯಿತು.
ಓಕೆ.
ಇದು ಲೈಫ್ ಸ್ಪ್ಯಾನ್ ಅಂತೇಳಿ.
ಹ್ಮ್ ಹ್ಮ್. ಸೇಮ್ ಇವಾಗ ನೋಡ್ತೀವಲ್ಲ ಈ ಭಾಗದಲ್ಲ ಅದೇ ರೀತಿಯಾಗಿ ಕೆತ್ತನೆ ಮಾಡಿದೆ.
ಅಂದರೆ ನಮ್ಮಲ್ಲಿ ಏನಂದರೆ ಈ ಅರವತ್ತು ಅಂತಕ್ಕಂಥದ್ದು ಇದೆಯಲ್ಲ, ಇದು actually age of a man.
ಹ್ಮ್ ಹ್ಮ್. Hmm.
ದುಡಿಯುವ ವಯಸ್ಸು ಇಪ್ಪತ್ತರಿಂದ ಅರವತ್ತರವರೆಗೆ, ನಲವತ್ತೈವತ್ತು ವರ್ಷ ನಾವು ನಮ್ಮದು ಏನು ನಮ್ಮ ಥರ ನಾವು ತೋರಿಸು.
ಹ್ಮ್.
ಅದಕ್ಕೆ ಮುಂಚೆ ಹುಡುಗತನ, ಅದಾದಮೇಲೆ ಏಜ್ ಆಗುತ್ತೆ, ಕೈಲಿ ಹರಿಯಲ್ಲ.
ಹೌದು.
ಅದಕ್ಕೆ ಹಳ್ಳಿ ಕಡೆ ಕತೆ ಹೇಳ್ತಾರೆ, ಕತ್ತೆ, ನಾಯಿ, ಕೋತಿ, ಗೂಬೆ,
ಹ್ಮ್. ಆ ಕಡೆ ಹೋಗು. ಹ್ಮ್ ಹ್ಮ್
ಈ ನಾಲ್ಕು ಪ್ರಾಣಿಗಳು ದೇವ್ರ ಹತ್ರ ಕೇಳ್ಕೊಂಡು ನಮಗೆ ಕೊಟ್ಟು ವಯಸ್ಸು ಜಾಸ್ತಿ ಆಗ್ಬಿಡ್ತು, ವಾಪಸ್ ತಕ್ಕ ಅಂತ. ಹೌದು, ಎಲ್ಲಿ ಇಡಲಿ ಅದನ್ನ? ಆಸೆ ಅಲ್ವಾ, ಎಲ್ಲ ನಂಗೆ ಕೊಡು ನಾನು.
ಹ್ಮ್ ಹ್ಮ್
ಅದಕ್ಕೆ ಮೊದಲು ದುಡಿಯೋಕ್ಕೆ ಶುರು ಮಾಡಿದ ಮೇಲೆ ಕತ್ತೆ ಥರ ದುಡಿಬೇಕಂತ.
ಹ್ಮ್ ಹ್ಮ್. ಹೌದು
ಆ ದುಡಿದು ಇಟ್ಟ ಮೇಲೆ ಹೇಯ್ ನಂದು ಇದು ಇದು ನಾ ಮಾಡಿದ್ದು, ನಾಯಿ ಬೊಗಳ್ದಂಗೆ ಬೊಗಳ್ತಾ ಇರ್ತೇನೆ. ಅದಾದಮೇಲೆ ಮಗಳ ಮನೆ, ಮಗನ ಮನೆ, ಮೊಮ್ಮಗನ ಮನೆ ಅಂತ ಕೋತಿ ಹಾರ್ದಂಗೆ ಹಾರ್ತಾ ಇರ್ತಾರೆ.
ಹೌದು.
ಅದು ಎಲ್ಲ ಆದಮೇಲೆ ಗೂಬೆ ಥರ ಮೂಲೆಯಲ್ಲಿ ಕೂರೋದು.
ಹ್ಮ್ ಹ್ಮ್.
ಈ ಜಾನಪದೀಯ ಕತೆಗಳೆಷ್ಟು ಚೆನ್ನಾಗಿರುತ್ತೆ.
ಹೌದು.
ಈ ಊರಿನ ಸ್ಥಳ ಪುರಾಣದ ಪ್ರಕಾರ ಭಸ್ಮಾಸುರನ ಕ್ಷೇತ್ರ ಇದು.
ಹ್ಮ್. ಓಕೆ.
ಆ ಭಸ್ಮಾಸುರ ಶಿವನನ್ನು ಕೇಳಿ ವರ ಪಡ್ಕೊಳ್ತಾನೆ, ನಾನು ಯಾರ್ದಾರ ತಲೆ ಮೇಲೆ ಕೈ ಇಟ್ಟರೆ ಅವರು ಭಸ್ಮ ಆಗಬೇಕು.
ಹ್ಮ್ ಹ್ಮ್
ಶಿವ ಆ ವರವನ್ನು ಕೊಟ್ಟು ಬಿಡ್ತಾನೆ.
ಹ್ಮ್
ರಾಕ್ಷಸನ ಶಿವನ ಮೇಲೆ ಪ್ರಯೋಗ ಮಾಡೋಕೆ ಹೋಗ್ತಾನೆ.
ಹ್ಮ್
ಆಗ ವಿಷ್ಣು ಈ ರೀತಿಯ ಸುಂದರವಾದ ಹೆಣ್ಣಿನ ರೂಪದಲ್ಲಿ ಬಂದು ಆ ರಾಕ್ಷಸನ ಮನಸ್ಸನ್ನು ಡೈವರ್ಟ್ ಮಾಡ್ತಾನೆ.
ಹ್ಮ್ ಹ್ಮ್
ಆ ರಾಕ್ಷಸ ಶಿವನ ಬಿಟ್ಟು ಇವಳ ರೂಪ ನೋಡ್ಬಿಡು, ಏ ನೀನು ಇಷ್ಟು ಚೆನ್ನಾಗಿದೆ ನನ್ನ ಜೊತೆ ಬಾ ಅಂತ.
ಹ್ಮ್.
ಅವಳು ಹೇಳ್ತಾನೆ, ನಿನ್ನ ನಾಟ್ಯದಲ್ಲಿ ನನ್ನ ಗೆದ್ದರೆ ನಾನು ನಿನ್ನವಳು. ಅವನು ನಾಟ್ಯ ಶುರು ಮಾಡ್ತಾನೆ. ಇವಳು ಅವನನ್ನು ಮೆಸ್ಮರೈಸ್ ಮಾಡಿಬಿಟ್ಟು ತಲೆ ಮೇಲೆ ಕೈ ಇಟ್ಕೋತಾಳೆ. ಅವನು ಕೂಡ ಅದೇ ಥರ ಅವನ ಕೈ ಇಟ್ಕೊಂಡು ಅವನೇ ಭಸ್ಮ ಆಗ್ತಾನೆ. ಅದನ್ನೇ ಭಸ್ಮಾಸುರ ಅಂತ ಕರೀದ. ಆ ಮೋಹಿನಿ ರೂಪದಲ್ಲಿ ನಾಟ್ಯ ಮಾಡ್ತಾಳೆ. ಅವಳ ತಲೆ ಮೇಲಿರುವ ಕೈ ಬೆರಳು, ಅವಳ ಮೂಗು, ಕಾಲಿನ ಹೆಬ್ಬೆರಳು ಆ ಲೈನ್ ಆಗಿದೆ, ಒಂದೇ ಲೈನಲ್ಲಿ.
ಹೌದು.
ಎಷ್ಟು ಸೂಕ್ಷ್ಮವಾದ ಕೆತ್ತನೆಗಳನ್ನು ಮಾಡಿದೆ ನೋಡಿ ಇಲ್ಲಿ. ಇವೆಲ್ಲ ಸೇರಿಸಿರುತ್ತೆ ಲಾಕಲ್ಲಿ.
ಹ್ಮ್.
ಮೇಲ್ಗಡೆ ಅಲ್ಲಿ ತೋರಿಸಿದ್ದೀನಿ ಸಣ್ಣದು ವಿಷಕನ್ಯೆ ಅಂತೇಳಿ, ಅದೇ ರೀತಿ ಇನ್ನೊಂದು ವಿಷಕನ್ಯೆ ಮೆಡುಸಾಸ್ ಅಂತೀವಲ್ಲ, ಚೇಳು ತಳಗಡೆ ಇದೆ.
ಹ್ಮ್ ಹ್ಮ್. ಓಕೆ, ಸೇಮ್ ರಿಪೀಟ್ ಆಗಿದೆ.
ಹಾಂ, ಸ್ವಲ್ಪ ರಿಪೀಟ್ ಆದ.
ಓಕೆ.
ಜೊತೆಗೆ ಶಿಲ್ಪಿಗಳ ಕಲ್ಪನೆ ಚೆನ್ನಾಗಿದೆ. They know the textile design.
hmm ಹ್ಮ್
ಬಟ್ಟೆಗಳ ಮೇಲೆ ಡಿಸೈನ್ ಮಾಡ್ತೀವಲ್ಲ, ಅವಳು ಸೀರೆ ಉಡುಕ್ ಶುರು ಮಾಡಿದಾಳಲ್ಲ, ಒಂದು ತೊಡೆ ಮೇಲೆ ಡಿಸೈನ್ ಇದೆ ನೋಡಿ,
ಹ್ಮ್. ಹೌದು ಹೌದೌದು.
ಟೆಕ್ಸ್ಟೈಲ್ ಡಿಸೈನ್ ಆಗಲೇ ಇತ್ತು. ನಾವೀಗ ಹೊಸ್ದಾಗಿ ಅದಕ್ಕೆ ಡಿಪ್ಲೊಮಾ ಬೇರೆ ಶುರು ಮಾಡಿದ್ದೀವಿ.
<laughs> ಸರ್, ಇಲ್ಲಿ ಮಿಥುನ ಶಿಲ್ಪ ಕಲಾಕೃತಿಗಳನ್ನ ನೋಡೋದಾ ಸರ್?
ಹಾಂ, ಬೇಕಾದಷ್ಟು ಮಿಸ್ ಆಗಿದೆ.
ಓಕೆ. ಹ್ಮ್, ಮಿಸ್ ಆಗಿದೆ.
ಕೆಲವನ್ನ ಅವತ್ತಿನ ಪ್ರಧಾನರುಗಳು ಯಾರಿದ್ರು ಅವ್ರುಗಳು ಮನೇಲಿರ್ಬೋದು, ಅಥವಾ ಮ್ಯೂಸಿಯಮ್ಗಳಿಗೆ ಹೋಗಿರ್ಬೋದು, ಕೆಲವನ್ನ ಸ್ಮಗಲ್ ಔಟ್ ಮಾಡಿರ್ಬೋದು.
ಹ್ಮ್ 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 ಹ್ಮ್
ಇಲ್ಲ ಮೇಲ್ಗಡೆ ಇವಳ ಮುಖದಲ್ಲಿ ಅಹಂಕಾರದ ಭಾವನೆ ಇದೆ ನೋಡಿ,
ಹ್ಮ್ ಹ್ಮ್
ನನ್ನ ಬಿಟ್ಟರೆ ಯಾರಿಲ್ಲ ಅಂತ ಎಲ್ಲ ಸಿಕ್ಕಿದೆ ಅವಳಿಗೆ. ಆ ಐಬ್ರೋ ರೈಸ್ ಆಗಿದೆ, ಗದ್ದ ಊದ್ಕೊಂಡಿದೆ, ಎದೆ ಎತ್ಕೊಂಡಿದೆ.
ಹ್ಮ್
ಅದಕ್ಕೆ ಮನೇಲಿ ಅಜ್ಜಿರಿದ್ರೆ ಬೈತಾರೆ, ಎದೆ ಎತ್ಕೊಂಡು ನಡಿಬಾರ್ದು ಅಂತ ಬೈಯೋದು. ಅದಕ್ಕೆ ಅಹಂಕಾರದ ಸಂಕೇತ. ವಿಷ್ಣುವಿಗೆ ಗರುಡನ್ನ ವಾಹನ ಮಾಡಿದ್ದಾರೆ, ಹಾಸಿಗೆ ಹಾವನ್ನು.
ಹ್ಮ್.
ಅಲ್ಲಿ ಹಾಂ
ನಾವು ಕರೆದ ಕೂಡಲೇ ನಮ್ಮ ಮುಂದೆ ಬರಬೇಕು. ಅದಕ್ಕೆ ಗರುಡ ವೆಹಿಕಲ್ ಅವನಿಗೆ ರ್ಯಾಪಿಡ್ ಸ್ಪೀಡಲ್ಲಿ ಬರ್ತದೆ, on spot. Vertical landing capacity ಇರೋದು ಗರುಡನಿಗೆ ಮಾತ್ರ.
ಹ್ಞೂ
ಆದರೆ ನಮ್ಮನ್ನು ಕಾಪಾಡ್ತಕ್ಕಂಥ ಮನುಷ್ಯ ಮೈ ಮರೆತು ಮಲಗಿಬಿಟ್ರೆ ನಮ್ಮನ್ನು ಯಾರು ನೋಡ್ಕೊಳ್ಳೋರು? ಅದಕ್ಕೆ ಅವನ ಹಾವನ ಮೇಲೆ ಮಲಗಿಸ್ತಾರೆ. Though if you want to sleep, the snake will make him alert. ಏಳು ಮೇಲೆ.
ಹಾಂ ಹೌದು.
ನಮ್ಮ ಸಂಪ್ರದಾಯಗಳ ಪ್ರಕಾರ ಕಾಲು ಬೆರಳಿಗೆ ಉಂಗುರ ಹಾಕೊಳ್ಳೋ ಪದ್ಧತಿ ನಮ್ಮಲ್ಲಿದೆ.
ಹ್ಞೂ
ಇವಳು ಕೈನಲ್ಲಿ ಹಿಂಗೆ ಉಂಗುರ ಹಿಡ್ಕೊಂಡಿದ್ದಾಳೆ, ಕಾಲನ್ನು ಎತ್ತಿ ದಾಸಿಗೆ ತೋರಿಸ್ತಾರೆ ಕಾ ಬೆರಳಿಗೆ ಹಾಕೊಂಡು.
ಹ್ಞೂ
ಈ ಕಾಲಿನ ಎರಡನೇ ಬೆರಳಿಗೆ ನಮ್ಮ ಗರ್ಭದ ಜೊತೆ ಸಂಬಂಧ ಇರುತ್ತೆ.
ಹ್ಞೂ
ಗರ್ಭ ಕೆಲಸ ಪ್ರಾರಂಭ ಮಾಡೋದು ಮದುವೆ ಆದ ಮೇಲೆ. ಅದಕ್ಕೆ ಮದುವೆ ಸಂದರ್ಭದಲ್ಲಿ ಆ ಉಂಗುರ ಹಾಕ್ತಾರೆ, to protect the womb from the negative vibration, earthing point.
ಹ್ಞೂ
ಅದು
ಹ್ಞೂ ಕೇವಲ ಅಲಂಕಾರಿಕವಾಗಿ ಮಾತ್ರ ಅಲ್ಲ, ಓಕೆ.
ಅಲಂಕಾರ, ಸೈಂಟಿಫಿಕ್ ರೀಸನ್. ಅದಕ್ಕೆ ಹಿಂದೆ ಕಡಗ ಹಾಕ್ತಾಯಿದ್ರಲ್ಲ,
ಹ್ಞೂ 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 ಹೌದು, ಕಾಲಿಗೆ ಕಡ್ಗ ಕಾಲ್ಚೇನೆಲ್ಲ ಹಾಕ್ತಾ ಇದ್ರು.
ಹಾಂ, ಒಡ್ಯಾಣ ಹಾಕ್ತಾಯಿದ್ರು.
ಹ್ಞೂ
ಅಂದರೆ ಇಲ್ಲಿಂದ ಮೇಲುಭಾಗಕ್ಕಿರುವ ಸ್ಟ್ರೆಂತ್ ಇದೆಯಲ್ಲ, ಇಂದ ಕೆಳಕ್ಕಿರಲ್ಲ.
ಹ್ಞೂ
ಈ ಸ್ಟ್ರೆಂತನ್ನು ತಡೆಯೋ ಶಕ್ತಿ ಇರೋದು ಜ ಚಿನ್ನಕ್ಕೆ. ಅದಕ್ಕೆ ಚಿನ್ನ ಮೇಲೆ ಹಾಕ್ತವೆ. ಆ ಚಿನ್ನ ತಳಗಡೆ ಉಪಯೋಗಿಸಿದ್ರೆ ಆ ಚಿನ್ನದ ಎನರ್ಜಿ ಪಾಯಿಂಟ್ಸ್ ತಡೆಯೋಕ್ಕಾಗಲ್ಲ ನಮ್ಮ ಕೈಲಿ.
ಹ್ಞೂ
ಅದಕ್ಕೆ ಬೆಳ್ಳಿ ಆಭರಣ ಹಾಕಿ.
ಹ್ಞೂ ಹೌದು.
ಆದರೆ ಬೆಳ್ಳಿ ಬಂದು is a good earthing material, negative ವೈಬ್ರೇಷನ್ಸನ್ನ ದೂರ ಮಾಡುತ್ತೆ.
Okay.
ಅದಕ್ಕೆ ಮಕ್ಕಳಿಗೆ ತಾಯ್ತ ಮಾಡಿಸ್ತಾರಲ್ಲ, ಅದನ್ನು ಬೆಳ್ಳಿ ಕೊಳೆಯೊಳಗೆ ಇಡೋದು.
ಹ್ಞೂ ಇದು ಮಾಡ್ಬೋದಾ? ವಿಡಿಯೋ ಮಾಡ್ಬೋದಾ?
ಲೋಕೋಭಿನ್ನ ರುಚಿ ಅಂತೇಳಿ ಒಂದು ವಾಡಿಕೆ ಮಾತಿದೆ.
ಹ್ಞೂ ಹ್ಞೂ
ಪ್ರಪಂಚದ ಜನಗಳ ಭಾವನೆಗಳು ಒಬ್ಬೊಬ್ರದ್ದು ಒಂದೊಂಥರ.
ಹ್ಞೂ
ಈ ಕಂಬದ ಬಗ್ಗೆನೂ ಅಷ್ಟೇ, ಈ ಊರಿನ ಜನಗಳು ಅನೇಕ ಥರ ಹೇಳ್ತಾರೆ.
ಹ್ಞೂ ಹ್ಞೂ
ಈ ದೇವಸ್ಥಾನದ ಇಂಡೆಕ್ಸ್ ಅಂತ ಕರೀತಾರೆ. ಏನೇನೆಲ್ಲ ನೋಡ್ಬೋದೋ ಅದನ್ನು ಮಿನಿಮೈಸ್ ಮಾಡಿದ್ದಾರೆ ಜೊತೆ
ಓಕೆ.
ಜೊತೆಗೆ ಶಿಲ್ಪಿಗಳ ಚಾತುರ್ಯತೆ ತೋರಿಸಿದ್ದು is a incredible work.
ಹ್ಞೂ ಇವಾಗ ಮರದಿಂದಲೂ ಮಾಡಿದ್ರೆ ಇಷ್ಟು ಕಾರ್ವಿಂಗ್ ಮಾಡೋಕ್ಕಾಗಲ್ಲ,
ಮರದಲ್ಲೂ ಮಾಡೋಕ್ಕಾಗಲ್ಲ.
ಮಷೀನ್ ಇದ್ರೂ.
ಎಲ್ಲಕ್ಕಿಂತ ಹೆಚ್ಚಾಗಿ will power, ನಾನು ಮಾಡೇ ಮಾಡ್ತೀನಿ ಭಾವನೆ ಇರಬೇಕಂತ, ಸಾಧನೆ ಮಾಡೋ ಭಾವನೆ ಇರಬೇಕು.
ಹೌದು.
ಎಲ್ಲ ಕಡೆ ಬೋರ್ಡುಗಳು ಇಟ್ಟಿದ್ದಾರೆ, ಹೇಳ್ತಲೂ ಇರ್ತೇವೆ, ಈ ರೀತಿ ಆಗಬಾರ್ದು.
ಹ್ಞೂ ಮುಟ್ಟಿ ಎಲ್ಲ ಹಾಳಾಗಬಾರ್ದು.
ಇಲ್ಲೊಂದು ಪಿಲ್ಲರ್, ಇಲ್ಲಿ ಎರಡು ಕಂಬ ಇದೆಯಲ್ಲ, ಇಲ್ಲಿ ಒಂದು ತುಂಡು ಆಗಿದೆ ನೋಡಿ.
ಹ್ಞೂ ಹ್ಞೂ ಹೌದು
ಈ ಕಡೆ ಎರಡು ಕಂಬ ಇದೆ, ಇಲ್ಲಿ ಒಂದೇ ಉಳ್ಕೊಂಡಿದೆ.
ಹೌದು.
ಜನಗಳು ಸುಮ್ಮನೆ ಬೆರಳು ಹಾಕೋದು, ಎಳೆಯೋದು ಅಥವಾ ಕುಟ್ಟೋದು ಎಲ್ಲ ಮಾಡೋದು.
ಹ್ಞೂ ಹ್ಞೂ ಹ್ಞೂ
ಆ ರೀತಿ ಮಾಡಬಾರ್ದು ಅಂತ ನಾವು ಹೇಳ್ತಾ ಇದ್ದೀವಿ.
ಹ್ಞೂ ಹ್ಞೂ
ಆ ಹಾಗಾಗಿ ಇದನ್ನು ಇಂಡೆಕ್ಸ್ ಆಫ್ this ಇದನ್ನು ಇಂಡೆಕ್ಸ್ ಆಫ್ this temple ಅಂತ ಕರೀತಾರೆ.
ಹ್ಞೂ
ಈ ಕಂಬದಲ್ಲಿ ಎಲ್ಲ ಕೆತ್ತನೆ ಮಾಡಿದ ಶಿಲ್ಪಿ ಇಲ್ಲಿ ಖಾಲಿ ಇದೆ.
ಹ್ಞೂ
ಅದಕ್ಕೆ ಮೂಲ ಉದ್ದೇಶ ಬಂದು ವಿಷ್ಣುವಿನ ಇಪ್ಪತ್ತ್ನಾಲ್ಕು ರೂಪಗಳನ್ನು ಕೆತ್ತನೆ ಮಾಡಿದ, ಹನ್ನೆರಡು ಹನ್ನೆರಡು.
ಅಂದರೆ ನಾವೇನು ಹೊರಗಡೆ ಎಲ್ಲ ನೋಡ್ತೀವಿ ಅದನ್ನೆಲ್ಲ ಒಂದೇ ಕಂಬದಲ್ಲಿ ಇಲ್ಲಿ ನೋಡ್ಬೋದು.
ಹಾಂ, ಇಲ್ಲಿದೆ. ಹಾಂ, ಇದು ಶಿವನ ಹನ್ನೊಂದು ರೂಪಗಳಿದೆ. ಏಕಾದಶ ರುದ್ರ ಅಂತ ಕರಿತೇವೆ.
ಹ್ಞೂ
ಹನ್ನೆರಡನೇ ರುದ್ರ ಇಲ್ಲ, ಹಾಗಾಗಿ ಜಾಗ ಖಾಲಿ ಉಳ್ಕೊಂಡು.
ಓಕೆ. ಹ್ಞೂ
ಆದರೆ ನಾವು ಬೇರೆ ಬೇರೆ ಥರ ಹೇಳ್ತೇವೆ.
ಹ್ಞೂ
ನಾನು ಏನೆಲ್ಲ ಕೆತ್ತನೆ ಮಾಡಿದ್ರು ಕೆತ್ತನೆಗೆ ಕೊನೆ ಇಲ್ಲ, art is endless.
ಹ್ಞೂ ಹ್ಞೂ ಓಕೆ.
ಅಥವಾ ದೇವರಿಗೆ ಯಾವುದೇ ರೂಪ ಇಲ್ವಲ್ಲ, ನಿರ್ವಿಕಾರ ನಿರಾಕಾರ, ಯದ್ಭಾವಂ ತದ್ಭವತಿ. ನಿಮ್ಮ ನಿಮ್ಮ ಭಾವನೆಗೆ ಯಾವ ದೇವರು ಬೇಕೋ ಆ ದೇವರನ್ನ ಇಲ್ಲಿ ಕಲ್ಪನೆ ಮಾಡ್ಕೊಳ್ಳಿ ಅಂತ Interpretations of thousand.
ಹೌದು.
ಅದರ ಮೂಲ ಉದ್ದೇಶ ಶಿಲ್ಪಿದು ಶಿವನ ಹನ್ನೊಂದು ರೂಪಗಳಿದೆ ಇಲ್ಲೇ, ಹನ್ನೆರಡನೇ ರುದ್ರ ಇಲ್ಲ, ಏಕಾದಶ ರುದ್ರ, ಇದು ಇಪ್ಪತ್ನಾಲ್ಕು ವಿಷ್ಣು, ಚತುರ್ವಿಂಶತಿ ವಿಷ್ಣು.
ಹ್ಮ್. ಹ್ಮ್.
ಪುನಃ ಮೇಲ್ಗಡೆ ಹನ್ನೆರಡು ಯಾಕೆ ಬಂತಂದರೆ ಸೂರ್ಯ, ದ್ವಾದಶ ಆದಿತ್ಯ, ಹನ್ನೆರಡು ಸೂರ್ಯ ಇದ್ದಾನೆ.
ಹ್ಮ್.
ಅದರಲ್ಲಿ
ಓಕೆ.
ಕಂಬಗಳನ್ನು ಜಾಯಿನ್ ಮಾಡಿರೋದು ಪಿವೋಟ್ ಸಾಕೆಟ್ನಲ್ಲಿ.
ಹ್ಮ್.
ಕೆಳಗಡೆ ಕಲ್ಲಲ್ಲಿ ಸಾಕೆಟ್ ಮಾಡಿದ್ದಾರೆ, ಈ ಕಂಬದಲ್ಲಿ ಪಿವೋಟ್ ಇರುತ್ತೆ.
ಓಕೆ. ಹ್ಮ್.
ಆ pivot is more longer than the socket. ಇಲ್ಲಿ ಜಾಗ್ ಗ್ಯಾಪ್ ಇದೆ ನೋಡಿ,
ಹಾಂ.
ಪರ್ಫೆಕ್ಟಾಗಿ ಕೂತಿಲ್ಲ ಅದು, ಇಲ್ಲಿ ಕೂತ್ಕೊಂಡಿದೆ ಪಕ್ಕ.
ಓಕೆ. ಹ್ಮ್. ಹೌದು.
ಈ ಗ್ಯಾಪ್ ಬಿಟ್ಟಿರೋ ದೇಶ ಅಂದರೆ ಜನ ಹೇಳ್ತಾರೆ ಈ ಕಂಬನ ತಿರುಗಿಸ್ತಾ ಇದ್ರು ಅಂತ.
ಓಕೆ.
ಸಾಧ್ಯತೆಗಳು ಸಾಧ್ಯ ಭಾಳ ಕಡಿಮೆ, ಯಾಕೆಂದರೆ ಇದ್ರ ಮೇಲ್ಗಡೆ ನಾಲ್ಕು ಬೀಮ್ ಕೂತ್ಕೊಂಡಿದೆ, ವೆಯ್ಟ್ ಬೇರಿಂಗ್ ಪಿಲ್ಲರ್ ಇದು.
ಓಕೆ. ಹ್ಮ್. ಹ್ಮ್.
ಈ ನಾಲ್ಕು ಬೀಮ್ ಇಲ್ದಲೆ ಬರೀ ಒಂದೇ ಬೀಮ್ ಇದ್ದಿದ್ದರೆ ತಿರುಗಿಸೋ ಚಾನ್ಸಸ್ ಇರೋದು.
ಓಕೆ.
ಸುಮ್ಮನೆ ಹೇಳ್ತಾರೆ, ನಂಬಿಕೆ ಅಷ್ಟೇ.
ಓಕೆ.
ಅಂದರೆ ರಿವಾಲ್ವಿಂಗ್ ಆಗ್ತಾ ಇರಲಿಲ್ಲ, ಸುಮ್ಮನೆ ಜನಗಳು. ಈ ಥರದ ಕಂಬಗಳೆಂದರೆ ಕಟ್ಟೆದ ಕಂಬಗಳು ಅಂತ ಕರಿತವೆ ಆಡು ಭಾಷೆಯಲ್ಲಿ, ಇಂಗ್ಲೀಷಲ್ಲಿ ಟರ್ನ್ಡ್ ಪಿಲ್ಲರ್ಸ್ ಅಂತ ಕರಿತವೆ.
ಹ್ಮ್.
ಲೇತ್ ಬರುತ್ತಲ್ಲ, ಲೇತ್ ಟೈಪ್ನಲ್ಲಿ ಇದನ್ನು ಮಾಡಿರೋದು.
ಹ್ಮ್. ಓಕೆ.
ದೊಡ್ಡದಾದ ಚಕ್ರಗಳನ್ನು ಮಾಡಿಕೊಂಡು ಆ ಚಕ್ರದ ಮೇಲೆ ಕಲ್ಲನ್ನು ಇಟ್ಟು ಕುದುರೆಯನ್ನು ಕಟ್ಟಿ ತಿರುಗಿಸಿದ್ದಾರೆ. ಕಲ್ಲು ತಿರುಗ್ತಾ ಇರುತ್ತಲ್ಲ, ಆವಾಗ ಇದನ್ನು ಕಟ್ ಮಾಡಿರೋದು. ನೀವು ಕೆಲವು ಪಿಲ್ಲರನ್ನು ನೀವು ಅಬ್ಸರ್ವ್ ಮಾಡಿದರೆ ಟೂಲ್ ಮಾರ್ಕ್ ಕೂಡ ಕಾಣುತ್ತೆ. ಇದು ವಿಶೇಷ ಜಮೆಟ್ರಿಕಲ್ ವರ್ಕ್. ಈ ಕಂಬದಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾನೆ. ಈ ಆ್ಯಂಗಲ್ಸ್ ಇದೆಯಲ್ಲ, ತಳಗಡೆಯಿಂದ ಮೇಲ್ವರೆಗೂ ಒಂದೇ ಲೈನಲ್ಲಿ ಹೋಗುತ್ತೆ.
ವಾವ್!
ಇಲ್ಲೂ ಕೂಡ ಜೊತೆಗೆ ಈ ಬೀಡ್ಸ್ ಇದೆಯಲ್ಲ, ಟಾರ್ಚ್ ಬಿಟ್ಟಾಗ it shines.
ಹ್ಮ್. ಹ್ಮ್.
ಇದು ಆಡಿಯನ್ಸ್ ಗ್ಯಾಲರಿ ಅಂತ ಕರಿತೇವೆ. ಮುಂಚೆ ಇಲ್ಲಿ ನಾಟ್ಯ, ವಾದ್ಯ, ಸಂಗೀತ, ಮನೋರಂಜನೆಗಳು ನಡೀತಾ ಇತ್ತು. ಅದನ್ನು ಕೂತ್ಕೊಂಡು ನೋಡೋದಕ್ಕೆ ಜನಗಳಿಗೆ ಗ್ಯಾಲರಿ ಇದೆ.
ಹ್ಮ್.
ಆದರೆ ಎಲ್ಲಿ ಆ ಕಲ್ಲಿನ ವಿಂಡೋಸ್ ಹಾಕಿದಾರಲ್ಲ, ಅದು ಹಾಕಿದ ಮೇಲೆ ಗ್ಯಾಲರಿ ಮುಚ್ಕೊಂಡು ಹೋಗಿದೆ.
ಹ್ಮ್.
ಈ ಹಿಂಭಾಗದಲ್ಲೇ ಸ್ಲ್ಯಾಂಟೆಡ್ ಪೋರ್ಷನ್ ಇದೆ, ಬೆನ್ನು ಹೊರಕೊಂಡು ಕೂರೋದಕ್ಕೆ. ನಾವು ಮನೆಯಲ್ಲಿ ಸೋಫಾ ನೋಡ್ತೀವಲ್ಲ, ಅದರ ಹಿಂಭಾಗ ಇರುತ್ತಲ್ಲ, ಆ ರೀತಿ ಅಲ್ಲಿ ಕಾಣುತ್ತೆ ನೋಡಿ ನಿಮಗೆ ಆ ಮೂಲೆಯಲ್ಲಿ
ಹ್ಮ್.
Slanted portion.
ಮನೆಗಳಲ್ಲಿ ಸೋಫಾ ಇರುತ್ತಲ್ಲ, ಸೋಫಾದ ಹಿಂಭಾಗ
ಹ್ಮ್ ಹ್ಮ್. ಹೌದು.
ಇಲ್ಲಿ ಕೂತವರು ಇದನ್ನು ಹೊರಗೆ ಕೊಡೋದಿಕ್ಕೆ.
ಹ್ಮ್
If you remove this wall you can see it proper. ಇದೆಲ್ಲ ಮೈಸೂರು ಮಹಾರಾಜರ ಕಾಲದ ಸೇರ್ಪಡೆ ದೇವಸ್ಥಾನಕ್ಕೆ ಅಲ್ಲಿ ಉತ್ಸವಗಳು ನೋಡಿವಲ್ಲ, ಕುದುರೆ ಆನೆ ಎಲ್ಲ ಐತಲ್ಲ, ಆ ಥರ ಇದು ಶೇಷವಾಹನ ಅಂತ ಕರಿತೇವೆ.
ಹ್ಮ್. ಹ್ಮ್.
ಸಾಮಾನ್ಯ ದೇವರುಗಳ ವಿಗ್ರಹಗಳನ್ನು ಹಾವಿನ ಹೆಡೆಯ ಅಡಿಯಲ್ಲಿ ತೋರಿಸ್ತಾರೆ.
ಹ್ಮ್ ಹ್ಮ್.
ಕಾರಣ ಬಂದು ನಮ್ಮ ವರ್ಟಿಕಲ್ ಕಾಲಮ್ ಇರುತ್ತಲ್ಲ, ಆ vertical column it is in a form of a serpent.
ಆರು.
ಅದನ್ನು ಕುಂಡಲಿನಿ ಅಂತ ಕರಿತೇವೆ. ನಮ್ಮ ಶರೀರ ನಾವು ಕಂಟ್ರೋಲ್ ಮಾಡಿಕೊಂಡ್ರೆ ಮೋಕ್ಷ ಸಾಧನೆಗೆ ದಾರಿ ಜಾಸ್ತಿ.
ಹ್ಮ್.
We can attain the God when we control our spinal ಅಂತ. ಅದಕ್ಕೆ ಹಾವಿನ ಹೆಡೆಗಡೆ ಅಡಿಯಲ್ಲಿ ತೋರಿಸ್ತಾರೆ. ಮೆಡಿಕಲ್ ಸಿಂಬಲ್ ಕೂಡ ಹಾವಿನೇ. We to control our spine ಅಂತ. ಇದು ಒಂದು ಐವತ್ತು ಅರವತ್ತು ವರ್ಷಗಳ ಹಿಂದೆ ಈ ದೇವಸ್ಥಾನಕ್ಕೆ ಚಮ್ಮಾರರು ಕೊಟ್ಟಂಥ ಕೊಡುಗೆ ಅಂತ ಹೇಳ್ತಾರೆ. ದೇವರಿಗೆ ಪಾದುಕೆಗಳನ್ನು ಮಾಡಿ ಅರ್ಪಣೆ ಮಾಡಿದ್ದಾರೆ.
ಇಷ್ಟು ದೊಡ್ಡದು ಪಾದುಕೆ.
ಅಂದರೆ ಭಾರತದಲ್ಲಿ ಅಥವಾ ನಮ್ಮಲ್ಲಿ ಒಂದು ಪದ್ಧತಿ ಇದೆ, ನಾವೇನಾದ್ರು ಹೊಸ ಕೆಲಸ ಪ್ರಾರಂಭ ಮಾಡಿದರೆ ನಮ್ಮ ದೇವರಿಗೆ ನಾವು ಚೂರು ಮುಡುಪಿಡ್ತೇವೆ.
ಹ್ಮ್ ಹೌದು.
ಆದರೆ ಈ ದೇವರಿಗೆ ಒಕ್ಕಲವರು ಚಮ್ಮಾರರು, ಕಾಬ್ಲರ್ಸ್, ಅವರು ಈ ದೇವರಿಗೆ ಅರ್ಪಣೆ ಮಾಡಿದ ಚಪ್ಪಲಿಗಳು ಚರ್ಮದ ಚಪ್ಪಲಿ.
ಹ್ಮ್. ಓಕೆ.
ಈ ಚರ್ಮದ ವಿಶೇಷ ಏನಂದರೆ ಇದುವರೆಗೂ ವಾಸನೆ ಬಂದಿದ್ದಾಗಲಿ ಫಂಗಸ್ ಆಗಿದ್ದು ನಾನು ನೋಡಿಲ್ಲ. We born and brought up, we played here. ಚರ್ಮನ ಬಳಸದಲ್ಲಿ ಇಟ್ಟರೆ ವಾಸನೆ ಬರುತ್ತೆ, ಇಲ್ಲ ಫಂಗಸ್ ಕ್ರಿಯೇಟ್ ಆಗುತ್ತೆ, ಏನೂ ಆಗಲ್ಲ ಅದು. ಅಂದರೆ ಈ ಊರಿನ ಜನಗಳ ಪ್ರಕಾರ ದೇವರು ಪ್ರತಿನಿತ್ಯ ಇದನ್ನು ಉಪಯೋಗಿಸಿ ನಗರ ಸಂಚಾರ ಮಾಡ್ತಾರೆ ಅಂತೇಳಿ ಜನಗಳ ಕಲ್ಪನೆ. ಫಂಗಸ್ ಫಾರ್ಮ್ ಆಗಲ್ಲ. But it is a pure deer skin. ಜಿಂಕೆ ಚರ್ಮ ಬರುತ್ತಲ್ಲ, ಜಿಂಕೆ ಚರ್ಮ ಆ್ಯಂಟಿಬಯೋಟಿಕ್, ಅದು ಆ್ಯಂಟಿಸೆಪ್ಟಿಕ್ ಕೂಡ. ಹಾಗಾಗಿ ನಮ್ಮಲ್ಲಿ ಹಿಂದಿಂದಲೂ ಮಕ್ಕಳಿಗೆ ದಾರಕ್ಕೆ ಚರ್ಮ ಕಟ್ಟರೆ ಹಿಂದೆ ಈ ಬ್ರಾಹ್ಮಣಿಕಲ್ ಕಲ್ಚರಲ್ಲಿ ಉಪನಯನ ಆಗತ್ತಲ್ಲ, ಜನವಾರಕ್ಕೆ ಕೃಷ್ಣಾಜಿನ ಅಂತೇಳಿ ಚರ್ಮನ ಕಟ್ಟಾರೆ, ಕೃಷ್ಣ ಮೃಗದ ಚರ್ಮ ಅದು.
ಹೌದು.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.